Narendra Modi ಚಾಣಾಕ್ಷ. ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗಬೇಕು ಅಂದ್ರೆ ಅದು ಸಾಧಾರಣ ವಿಷಯ ಅಂತೂ ಅಲ್ಲ. ನರೇಂದ್ರ ಮೋದಿ ಅವರ ತಂತ್ರಗಾರಿಕೆ, ಅವರ ಮುಂದಾಲೋಚನೆ ಈಗಲೂ ಕೂಡ ವಿರೋಧ ಪಕ್ಷಗಳನ್ನು ಕಟ್ಟಿ ಹಾಕ್ತಾ ಇದೆ. ಇದಕ್ಕೆ ಮತ್ತೊಂದು ಉದಾಹರಣೆ, ಈಗ ವಿರೋಧ ಪಕ್ಷಗಳ ನಾಯಕರುಗಳು ಬೇರೆ ಬೇರೆ ದೇಶಗಳಿಗೆ ಹೋಗಿ ಭಾರತದ ಆಕ್ಷನ್ ಅನ್ನ, ಭಾರತ operation sindoor ಮುಖಾಂತರ ಭಯೋತ್ಪಾದನೆ ವಿರುದ್ಧ ಮಾಡಿದಂಥ ದಾಳಿ ಇದೆಯಲ್ಲ, ಅದನ್ನ ಎಳೆ ಎಳೆಯಾಗಿ ವಿವರಿಸ್ತಾ ಇರೋದು. ಯಾವ್ಯಾವ ನಾಯಕರು ಲೋಕಸಭೆಯಲ್ಲಿ ನರೇಂದ್ರ ಮೋದಿ ವಿರುದ್ಧ ನಿಂತು ಗುಡುಗ್ತಾ ಇದ್ರೋ ಅವರೇ ನರೇಂದ್ರ ಮೋದಿ ಕೆಲಸವನ್ನ, ಭಾರತದ ಸೈನ್ಯದ ಕೆಲಸವನ್ನ ಬೇರೆ ಬೇರೆ ದೇಶಗಳಿಗೆ ಹೋಗಿ ಹೊಗಳ್ತಾ ಇದ್ದಾರೆ. ಈ ಮೂಲಕ ನರೇಂದ್ರ ಮೋದಿ ದೂರದೃಷ್ಟಿಯ ವಿಚಾರವನ್ನ ತಾವು ಯಾವ ರೀತಿಯಲ್ಲಿ ಆ ಕೆಲಸವನ್ನ ಮಾಡಿ ತೋರಿಸ್ತೀನಿ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಈಗ ಗ್ರೀಸ್ಗಾಗ್ಲಿ, ಪನಾಮಾಗಾಗ್ಲಿ, ಇಲ್ಲ ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ನಿಯೋಗಗಳು ಏನು, ಶಶಿ ತರೂರ್ ನಾಯಕತ್ವದ ನಿಯೋಗ, ಕನಿಮೋಳಿ ನಾಯಕತ್ವ, ಹಾಗೆ ಏನು ಎ I M I ಎಂನ ಅಧ್ಯಕ್ಷ ಅಸಾದುದ್ದೀನ್ ಓವೈಸಿ ಇರುವಂಥ ನಿಯೋಗಗಳು ಬೇರೆ ಬೇರೆ ದೇಶಗಳಿಗೆ ಹೋಗಿ ಪಾಕಿಸ್ತಾನ ಯಾವ ರೀತಿ ನಮ್ಮ ಮೇಲೆ ಭಯೋತ್ಪಾದಕರನ್ನ ಚೂ ಬಿಡ್ತಾ ಇದೆ, ಇದಕ್ಕೆ ಭಾರತ ಯಾವ ರೀತಿ ಉತ್ತರ ಕೊಡ್ತಾ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಪಾಕಿಸ್ತಾನವನ್ನ ಕಟು ಶಬ್ದಗಳಲ್ಲಿ ಟೀಕೆ ಮಾಡ್ತಾ ಇದ್ದಾರೆ ನೋಡಿ. ಆ ಟೀಕೆ ಮಾಡುವವ್ರನ್ನೇನಾದ್ರೂ ಈಗ ದೇಶದೊಳಗೆ ಇಟ್ಟಿದ್ದಿದ್ರೆ operation sindoor ಆದ ನಂತರ ಆಪರೇಷನ್ ಸಿಂಧೂರದ ನಡುವೆನೆ ಪಾಕಿಸ್ತಾನ ರಿಕ್ವೆಸ್ಟ್ ಮಾಡ್ತು ಅನ್ನುವ ಕಾರಣಕ್ಕೆ ಭಾರತ ಏನು ಕದನ ವಿರಾಮವನ್ನ ಘೋಷಣೆಗೆ ಒಪ್ಪಿಕೊಳ್ತೋ, ಆ ಒಪ್ಪಿಕೊಂಡ ನಂತರ ಇಲ್ಲಿ ಈ ಈ ನಾಯಕರುಗಳೇ ಅಂದ್ರೆ ಡಿ ಎಂ ಕೆಯ ಸ್ಟಾಲಿನ್ ಇರಲಿ, ಇಲ್ಲ ಅಂತ ಹೇಳಿದ್ರೆ ಶಶಿ ತರೂರ್ ಇರಲಿ ಕಾಂಗ್ರೆಸ್ನ, ಇಲ್ಲದಿದ್ರೆ ಎ ಎಂ I ಎಂನ ಅಸಾದುದ್ದೀನ್ ಓವೈಸಿ ಇರಲಿ, ಇವರೇ ದನಿ ಎತ್ತಾ ಇದ್ರು ನರೇಂದ್ರ ಮೋದಿ ವಿರುದ್ಧ. ಇಡೀ ದೇಶಾದ್ಯಂತ ಇವರು ಮುಂದೆನೆ ಮೈಕ್ಗಳು ಹೋಗ್ತಾ ಇತ್ತು. ಮೋದಿ ಮಾಡದಂತ ತಗೊಂಡಂತ ನಿರ್ಧಾರ ಸರಿನಾ? ಮೋದಿ ಯಾಕೆ ಕದನ ವಿರಾಮವನ್ನ ಹಿಂದಕ್ಕೆ ತೆಗೆದುಕೊಂಡ್ರು? ಅಮೆರಿಕಾದ ಮಾತುಗಳಿಗೆ, ಅಮೆರಿಕಾದ ಏನು ಭಯಕ್ಕೆ ಮೋದಿ ಶರಣಾದ್ರ? ಈ ಒಂದು ಮಾತುಗಳಿಗೆ ಉತ್ತರ ಕೊಡ್ತಾ ಕೊಡ್ತಾ ದೇಶದಲ್ಲಿ ನರೇಂದ್ರ ಮೋದಿ ವಿರುದ್ಧದ ಒಂದು ಅಲೆ ಸೃಷ್ಟಿ ಆಗ್ತಾ ಇತ್ತು. ಅಂದ್ರೆ ನರೇಂದ್ರ ಮೋದಿ ವಿರುದ್ಧದ ಒಂದು ನಿಲುವನ್ನ ಸೃಷ್ಟಿ ಮಾಡ್ತಾ ಇದ್ರು ಕಾಂಗ್ರೆಸ್ನ ನಾಯಕರು ಅಥವಾ ಎ ಎಂ I ಎಂನ ನಾಯಕರು ಅಥವಾ ಈ ಏನು ಬೇರೆ ಬೇರೆ ಡಿ ಎಂ ಕೆ ರೀತಿಯ ಪಕ್ಷದ ನಾಯಕರು. ಅದರಲ್ಲೂ ತೃಣಮೂಲ ಕಾಂಗ್ರೆಸ್ನಲ್ಲಿ ಪ್ರಮುಖ ನಾಯಕರನ್ನ ಅವರು ಕಳಿಸ್ಕೊಡ್ಲಿಲ್ಲ, ಅದರ ಬದಲಿಗೆ ಬೇರೆಯವ್ರನ್ನ ಕಳಿಸ್ಕೊಟ್ರು. ಅಂದ್ರೆ ಯಾರ್ಯಾರೆಲ್ಲ ನರೇಂದ್ರ ಮೋದಿ ಇಲ್ಲ ಪ್ಲಾನ್ ಇದ್ದಿದ್ದೇನು ಅಂದ್ರೆ, ಯಾರ್ಯಾರೆಲ್ಲ ತಮ್ಮ ವಿರುದ್ಧ ಮಾತಾಡ್ತಾರಲ್ಲ ಅವರ ಬಾಯಿಗೆ ಬೀಗ ಹಾಕಬೇಕು ಅನ್ನೋದು. ಆ ಕೆಲಸವನ್ನ ನರೇಂದ್ರ ಮೋದಿ ಯಶಸ್ವಿಯಾಗಿ ಮಾಡಿದ್ದಾರೆ. ಇನ್ನೊಂದು ಪ್ರಮುಖ ಕೆಲಸವನ್ನ ನರೇಂದ್ರ ಮೋದಿ ಮಾಡಿದ್ದಾರೆ.
ಇದನ್ನ ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಇದನ್ನೇ ನರೇಂದ್ರ ಮೋದಿ ಅವರ ದೂರದೃಷ್ಟಿ. ಇದೇ ಅವರಿಗೆ ಮೂರ್ ಮೂರು ಬಾರಿ ಪ್ರಧಾನಿ ಪಟ್ಟ ಒಲಿಯೋ ಹಾಗೆ ಮಾಡಿರೋದು. ಇಲ್ಲಿ ದೇಶದ ಒಳಗೆ ಒಂದಷ್ಟು ಪ್ರೋ ಪಾಕಿಸ್ತಾನಿ ಮನಸ್ಥಿತಿಗಳಿದ್ದಾವೆ. ಇಲ್ಲಿರುವಂತಹ ಪ್ರೋ ಪಾಕಿಸ್ತಾನಿ ಮನಸ್ಥಿತಿಗಳು ಅದೆಷ್ಟೋ ಬಾರಿ ಎದ್ದೆದ್ದು ನಿಂತು ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ್ದು ಆಗಿದೆ. ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿದಾಗ, ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರ ವಿರುದ್ಧ ಗಡಿಯಲ್ಲಿ ದಾಳಿಗಳಾದಾಗ ಮಾನವ ಹಕ್ಕು ಅನ್ನು ಪ್ರತಿಪಾದಿಸುವಂಥದ್ದು ಅಥವಾ ಭಾರತ ಮಾಡ್ತಾ ಇರುವಂಥ ದಾಳಿಯ ವಿರುದ್ಧನೇ ಮಾತಾಡುವಂಥದ್ದು, ಈ ಕೆಲಸವನ್ನ ಮಾಡ್ತಾ ಇದ್ರಲ್ಲ, ಅವರ ಬಾಯನ್ನ ಬಂದ್ ಮಾಡಿದ್ದಾರೆ ನರೇಂದ್ರ ಮೋದಿ. ಅದು ಅವರನ್ನ ಲೀಡ್ ಮಾಡ್ತಾ ಇದ್ದಂತಹ ಪಕ್ಷಗಳು, ಆ ಪಕ್ಷಗಳ ನಾಯಕರನ್ನೇ ಈ ಡೆಲಿಗೇಷನ್ ಏನು ಆಯೋ ಏನು ಈ ನಿಯೋಗ ಏನಿತ್ತೋ ವಿದೇಶಗಳಿಗೆ ಹೋದಂಥ ನಿಯೋಗ, ಅದರ ನಾಯಕರನ್ನಾಗಿ ಮಾಡಿ ಕಾಂಗ್ರೆಸ್ಸು, ಡಿ ಎಂ ಕೆ ಈ ನಾಯಕರುಗಳನ್ನೇ ಆ ನಿಯೋಗದಲ್ಲಿ ಕಳಿಸಿ ಭಾರತದ ಪರ ಮಾತಾಡಿ. ನೀವು ಈಗ ಭಾರತದ ಪರ ಬೇರೆ ದೇಶಗಳಲ್ಲಿ ಮಾತಾಡಿದವರು ಮುಂದಿನ ಬಾರಿ ಏನಾದರೂ ಭಾರತದ ವಿರುದ್ಧನೇ ಮಾತಾಡೋದಕ್ಕೆ ಹೊರಟ್ರೆ ಆಗ ಪ್ರಶ್ನೆಗಳು ನಿಮ್ಮ ಕಡೆಗೆ ತಿರುಗ್ತವೆ. ಆವಾಗ ನರೇಂದ್ರ ಮೋದಿ ಅವರನ್ನ, ಅವರ ಕೆಲಸವನ್ನ ನೀವು ವಿದೇಶಗಳಲ್ಲೆಲ್ಲ ಹಾಡಿ ಹೊಗಳ್ಕೊಂಡು ಬಂದಿದ್ರಿ, ಈಗ ಯಾಕೆ ವಿರೋಧ ಮಾಡ್ತಾ ಇದ್ದೀರಾ ಅನ್ನುವಂಥ ಪ್ರಶ್ನೆಗಳು ಅವರ ಮೇಲೆ ತಿರುಗುವ ರೀತಿಯಲ್ಲಿ. ಇನ್ನು ಪಾಕಿಸ್ತಾನಿ ಪ್ರೋ ಪಾಕಿಸ್ತಾನಿ ಮನಸ್ಥಿತಿಗಳಿದಾವಲ್ಲ, ಪಾಕಿಸ್ತಾನದ ಪರ ಮನಸ್ಥಿತಿಗಳು, ಅವುಗಳು ಇಂತಹ ನಾಯಕರುಗಳು ಈಗ ಅಸಾದುದ್ದೀನ್ ಓವೈಸಿ ಆಗಿರ್ಲಿ, ಇಲ್ಲಾಂದ್ರೆ ಶಶಿ ತರೂರ್ ಆಗಿರ್ಲಿ, ಇಲ್ಲದೇ ಇದ್ರೆ ಕನಿಮೋಳಿ ಅಂತವ್ರಾಗಿರ್ಲಿ, ಇವರು ದೇಶಾದ್ಯಂತ ಅಲ್ಲಲ್ಲಿ ಮಾಧ್ಯಮಗಳ ಮುಂದೆ ನರೇಂದ್ರ ಮೋದಿ ಕದನ ವಿರಾಮ ಘೋಷಣೆ ಮಾಡಿದ್ದು ಇದು ಅಮೆರಿಕಾದ ವಿರುದ್ಧ ಮಂಡಿಯೂರಿದಾಗಾಯ್ತು, ಪಾಕಿಸ್ತಾನಕ್ಕೆ ಹೆದರಿದಾಗಾಯ್ತು ಅಂತ ಹೇಳಿ ಮಾತಾಡ್ತಿದ್ದ ಹಾಗೇನೆ ಚಿಗಿತ್ಕೊಂಡು ಅವರ ಅಡಿಯಲ್ಲಿ ಬರುವಂತ ಕೆಲವರು ನಾಯಕರುಗಳು, ಕಾರ್ಯಕರ್ತರುಗಳು ದೇಶಾದ್ಯಂತ ನೋಡಿ ಮೋದಿ ಏನ್ ಕೆಲಸ ಮಾಡಿದ್ರು, ಮೋದಿ ಮಾಡಿದ ಕೆಲಸ ಸರಿ ಇಲ್ಲ, ಮೋದಿಗೆ ಧೈರ್ಯನೇ ಇಲ್ಲ, ಇಂದಿರಾ ಗಾಂಧಿ ಮುಂದೆ ಮೋದಿ ಏನೇನೂ ಅಲ್ಲ, Indira Gandhi fire, Modi cease fire, ಈ ಥರದ್ದೆಲ್ಲ ನರೇಂದ್ರ ಮೋದಿ ಅವರನ್ನ ಅವ್ರನ್ನ ಟೀಕೆ ಮಾಡುವಂತ ಕೆಲಸವನ್ನ ಶುರು ಮಾಡ್ತಾ ಇದ್ರು. ಆದ್ರೆ ಈಗ ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಮೋದಿ. ಯಾರ್ಯಾರೆಲ್ಲ ತನ್ನನ್ನು ಟೀಕೆ ಮಾಡ್ತಾ ಇದ್ರು, ಟೀಕೆ ಮಾಡೋ ವಿಚಾರದಲ್ಲಿ ಮಾಧ್ಯಮಗಳ ಮುಂದೆ ಒನ್ ಟೂ ತ್ರೀ ಫೋರ್ ಅಂತ ನಂಬರ್ ಒನ್ ಅಲ್ಲಿ ಇರ್ತಾ ಇದ್ರು, ಅವರನ್ನೇ ಬೇರೆ ಬೇರೆ ದೇಶಗಳಿಗೆ ನಿಯೋಗಗಳಲ್ಲಿ ಕಳಿಸಿದ್ದಾರೆ. ಅವರೇ ಈಗ ನಮ್ಮ ದೇಶ ಹೆಂಗಿದೆ, ನಮ್ಮ ದೇಶದ ಹೆಮ್ಮೆ ಇದು, ನಾವು ಯಾಕೆ ಅಟ್ಯಾಕ್ ಮಾಡಿದ್ವಿ ಪಾಕಿಸ್ತಾನದ ಮೇಲೆ ಅಂತ ಹೇಳಿ ದೇಶದ ಸೈನ್ಯದ ಕಾರ್ಯವನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಆ ಸೈನ್ಯವನ್ನ ಗೈಡ್ ಮಾಡುವಂತ, ಆ ಸೈನ್ಯಕ್ಕೆ ಏನು ಮಾರ್ಗದರ್ಶನ ಕೊಡುವಂತ ದೇಶದ ಪ್ರಧಾನಿಯನ್ನ ಇಂಡೈರೆಕ್ಟಾಗಿ ಅವರಲ್ಲಿ ಮೆಚ್ಚಿಕೊಳ್ಳೇಬೇಕು. ನಮ್ಮ ದೇಶದ ಕೆಲಸ ಚೆನ್ನಾಗಾಗಿದೆ, ನಮ್ಮ ನಮ್ಮ ದೇಶ ಸ್ಟ್ರಾಂಗ್ ಆಗಿ ಏನು ರಕ್ಷಣಾ ವಿಚಾರದಲ್ಲಿ ಅತ್ಯಂತ ಹೆಚ್ಚು ಆಕ್ಟಿವ್ ಆಗಿದೆ ಅಂತ ಹೇಳಿದ್ರೆ ಅದು ದೇಶದ ಪ್ರಧಾನಿಯ, ದೇಶದ ಆಡಳಿತದ ಶಕ್ತಿ ಅಲ್ವಾ. ಹಾಗಾಗಿ ಇಂಡೈರೆಕ್ಟ್ ಆಗಿ ಯಾರ್ಯಾರೆಲ್ಲ ವಿರೋಧ ಪಕ್ಷದಲ್ಲಿದ್ದಾರೋ ಅವರನ್ನೇ ದೇಶದ ಪರ ಮಾತಾಡುವಾಗ ಮಾಡಿ rahul gandhi ಅವ್ರನ್ನ ಕಳಿಸ್ಬೇಕಾಗಿತ್ತೇನೋ, rahul gandhi ಅವ್ರನ್ನ ಕಳಿಸ್ಲಿಲ್ಲ. ಯಾಕೆಂದ್ರೆ ವಿರೋಧ ಪಕ್ಷದ ನಾಯಕರು ಆ ರೀತಿಯಲ್ಲಿ ಅವ್ರನ್ನ ಕಳಿಸೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ, ಅಥವಾ ಪಕ್ಷದ ಜವಾಬ್ದಾರಿ, ಅಥವಾ ವಿರೋಧ ಪಕ್ಷದ ನಾಯಕರು ಅಂದ್ರೆ ಇದು ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ತರ ಇರ್ತಾರೆ, ಸೊ ಅವರನ್ನ ಕಳಿಸಿಲ್ಲ. rahul gandhi ಭಾರತದ ಬಗ್ಗೆ ಪದೇ ಪದೇ ಅಮೆರಿಕಕ್ಕೆ ಹೋಗಿ, ಇಂಗ್ಲೆಂಡ್ಗೆ ಹೋಗಿ, ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಕೂತ್ಕೊಂಡು ಇಲ್ಲಿ ನಿರುದ್ಯೋಗ ಇದೆ, ಇಲ್ಲಿ ಬಡತನ ಇದೆ, ಇಲ್ಲಿ ಪ್ರಧಾನಿ ಯಾವುದೇ ರೀತಿಯಲ್ಲಿ ಪ್ರಜಾಪ್ರಭುತ್ವನ ಉಳಿಸೋ ಕೆಲಸ ಮಾಡ್ತಾ ಇಲ್ಲ, ಮಣಿಪುರದಲ್ಲಿ ಗಲಭೆ ಆಗ್ತಾ ಇದೆ, ಈ ವಿಚಾರವನ್ನೇ ದನಿ ಎತ್ತಿ ಭಾರತದ ಮಾನವನ್ನ ವಿಶ್ವಮಟ್ಟದಲ್ಲಿ ಹರಾಜು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರು. ಈಗ ಅವರದೇ ಪಕ್ಷದ ನಾಯಕರನ್ನ ಕಳಿಸಿ ಅವ್ರದೇ ಪಕ್ಷದ ನಿಲುವೇನೋ ಇದು ಕಾಂಗ್ರೆಸ್ನ ನಿಲುವು, ಇದು ಡಿ ಎಂ ಕೆಯ ನಿಲುವು, ಭಾರತದ ಪರ ಇದ್ದಾರೆ ಡಿ ಎಂ ಕೆ, ಭಾರತದ ಪರ, ಇಲ್ಲಿ ಆಡಳಿತ ಮಾಡ್ತಾ ಇರುವಂಥ ಸರ್ಕಾರದ ಪರ ತಮ್ಮ ನಿಲುವನ್ನ ಹೊಂದಿದ್ದಾರೆ, ಇಡೀ ದೇಶವೇ ಒಗ್ಗಟ್ಟಾಗಿದೆ ಅನ್ನುವಂಥ ಮಾಹಿತಿಯನ್ನ, ಅನ್ನುವಂಥ ಒಂದು ಸಂದೇಶವನ್ನ ಮೋದಿ ಕೊಟ್ಟಿದ್ದಾರೆ. ಈ ಮುಖಾಂತರ ಬರುವ ದಿನಗಳಲ್ಲಿ ಕೂಡ ನಿಧಾನಕ್ಕೆ ಈ ಪಾಕಿಸ್ತಾನಿ ಪರ ಮನಸ್ಥಿತಿಗಳಿದಾವಲ್ಲ, ಆ ಮನಸ್ಥಿತಿಗಳ ಮೇಲೆ ಒಂದು ಒಂದು ದೊಡ್ಡ ಹೊಡೆತವನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ಯಾರ್ಯಾರೆಲ್ಲ ಪಾಕಿಸ್ತಾನಿ ಪರ ಮನಸ್ಥಿತಿಗಳು ಎದ್ದು ನಿಂತಾಗ ಅವರಿಗೆ ಬೆಂಬಲ ಕೊಡುವಂತ ನಾಯಕರಿದ್ರು ಅವರನ್ನೇ ಪಾಕಿಸ್ತಾನದ ವಿರುದ್ಧ ಮಾತಾಡೋದಿಕ್ಕೆ ಕಳಿಸಿದ್ದಾರೆ. ಅವರು ಇಲ್ಲಿ ದೇಶದಲ್ಲಿ ಇದ್ಕೊಂಡು ದೇಶದ ಪ್ರಧಾನಿ ಮಾಡಿದ ಕೆಲಸವನ್ನ ಟೀಕಿಸೋದಕ್ಕಿಂತ ದೇಶದ ಸೈನ್ಯ ಮಾಡಿದ ಕೆಲಸವನ್ನ ಹೊಗಳುವ ಹಾಗೆ ವಿದೇಶದಲ್ಲಿ ಅವರನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ದೊಡ್ಡ ಏನು ಚೇಂಜ್ ಅನ್ನ ಮಾಡ್ತಾ ಇದೆ. ಇದರಿಂದಾಗಿ ದೇಶದಲ್ಲಿ ಒಂಥರ ಏನು ಹೀಟೆಡ್ ಮೂಮೆಂಟ್ ಇರ್ತಾ ಇತ್ತು. ಪಾಕಿಸ್ತಾನದ ಮೇಲೆ ದಾಳಿ ಮಾಡಬೇಕಾಗಿತ್ತು, ಇನ್ನಷ್ಟು ಘಾಸಿ ಮಾಡಬೇಕಾಗಿತ್ತು, ಇನ್ನಷ್ಟು ಪಾಕಿಸ್ತಾನವನ್ನ ಮುಗಿಸಬೇಕಾಗಿತ್ತು ಅಂತ ದೇಶದ ಒಳಗೆ ಕೂತ್ಕೊಂಡು ಮಾತಾಡ್ತಾ ಇದ್ರು ಈ ನಾಯಕರುಗಳು. ಅದೇ ಏನಾದ್ರೂ ಅವರನ್ನು ನಂಬ್ಕೊಂಡೇನಾದ್ರೂ, ಅವ್ರ ಮಾತನ್ನು ಕೇಳ್ಕೊಂಡೇನಾದ್ರೂ ಮೋದಿ ವಿರೋಧ ಪಕ್ಷಗಳನ್ನ ಏನು ಅವರ ಮಾತುಗಳಿಗೆ ಸಮರ್ಥನೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನಾದ್ರು ದಾಳಿ ಮಾಡಿದ್ದಿದ್ರೆ ಆಗ ಅದೇ ವಿರೋಧ ಪಕ್ಷದವರೇ ಮಾತಾಡ್ತಾ ಇದ್ರು, ನೋಡಿದ್ರಾ ನಮ್ಮ ಸೈನ್ಯಕ್ಕೆ ಎಷ್ಟು ಹಾನಿ ಆಯ್ತು, ನಮ್ಮ ಹೆಲಿಕಾಪ್ಟರ್ಗಳು ಎಷ್ಟು ಹೋದ್ವು, ನಮ್ಮ ರಕ್ಷಣಾ ಸಾಮಗ್ರಿಗಳನ್ನೆಲ್ಲ ಖಾಲಿ ಮಾಡ್ಕೊಂಡ್ರು, ಮುಂದೆ ರಕ್ಷಣಾ ಬಜೆಟ್ಗೆ ಹೆಚ್ಚಿನ ಹಣ ಕೊಡಬೇಕಾಗುತ್ತೆ, ಆಗ ನೀವು ಬೇರೆ ಕ್ಷೇತ್ರಗಳಿಗೆ ಏನು ಕೊಡ್ತೀರಾ, ಯುದ್ಧ ಅಂತ ಮಾಡಕ್ ಹೊರಟು ಎಲ್ಲದನ್ನು ಖಾಲಿ ಮಾಡ್ಕೊಂಡಿದ್ದೀರಾ, ಈ ಥರ ಇವರೇ ಮಾತಾಡ್ತಾ ಇದ್ರು. ಈಗ ಇವ್ರು ಈ ರೀತಿ ಮಾತಾಡೋಂಗೂ ಇಲ್ಲ, ಇವ್ರ ಬಾಯಿಗೂ ಬೀಗ ಹಾಕಿದ್ದಾಗಿದೆ, ಅಲ್ಲಿ ತನ್ನ ಸರ್ಕಾರ ಮಾಡಿದಂಥ ಕೆಲಸವನ್ನ ಹೊಗಳೋ ಹಾಗೂ ಮಾಡಿದ್ದಾರೆ. ಒಟ್ಟಾರೆ ನರೇಂದ್ರ ಮೋದಿ ದೇಶದ ಹೊರಗೆ ದೇಶದ್ರೋಹಿಗಳು ಅಥವಾ ದೇಶದ ಹೊರಗಿರೋರು ದೇಶದ್ರೋಹಿಗಳಾಗಲ್ಲ, ಅವ್ರು ಭಯೋತ್ಪಾದಕರು ಅಥವಾ ದೇಶಕ್ಕೆ ಏನು ಕಂಟಕರಾಗ್ತಾರೆ. ಅವರನ್ನ ಸದೆ ಬಡಿಯೋಕ್ಕಿಂತ ದೇಶದ ಒಳಗಿರುವಂತಹ ಒಂದಷ್ಟು ದೇಶದ್ರೋಹಿ ಮನಸ್ಥಿತಿಗಳ ಮೇಲೆ ಸರಿಯಾದ ಅಟ್ಯಾಕ್ ಅನ್ನೇ ಮಾಡಿದ್ದಾರೆ. ಈಗ ಈ ನಿಯೋಗಗಳನ್ನ ವಿದೇಶಗಳಿಗೆ ಕಳಿಸುವ ಮೂಲಕ.